ಬೂದುಗುಪ್ಪ ಗ್ರಾಮದ ಕಲಾಭಿಮಾನಿಗಳಿಗೆ ಮತ್ತು ಬಸವೇಶ್ವರ ಸಾಮಾಜಿಕ ಕಲಾ ಟ್ರಸ್ಟು ಇವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮೊದಲು ಸಾಮಾಜಿಕ ನಾಟಕ ಬೂದುಗುಪ್ಪ, ಆಮೇಲೆ ಬಯಲಾಟ, ಆಮೇಲೆ ಇವಾಗ ನಮ್ಮ ಸಾಹುಕಾರರು, ಮತ್ತೆ ಇವಾಗ ನಮ್ಮ ಸ್ವಾಮಾನ ಬಯಲಾಟ ಸ್ವಾಮಾನ ಆದವು. ನಮ್ಮಂಥ ಕಲಾವಿದರನ್ನ ಕರೆಸಿ ಇವತ್ತು ಸನ್ಮಾನ ಮಾಡ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ವಿಶ್ವನಾಥ್ ಸಾಹುಕಾರ ಇರ್ಲಿಕ್ಕೆ ನಾವು ಮತ್ತೆ ಬಯಲಾಟ ಏನು ಇದಲ್ಲ, ಈ ಸಾಂಸ್ಕೃತಿಕ ಈ ಒಂದು ಸನ್ಮಾನದ ಕಾರ್ಯಕ್ರಮಕ್ಕೆ ನಮ್ಮನ್ನ ನೆನೆಸಿ ಕರೆದು ಸೇವೆ ಮಾಡಿದ್ವಿ ಬೂದುಗುಪ್ಪದಲ್ಲಿ ಅಂತೇಳಿ. ಅವಾಗಲೇ ಎಷ್ಟು ಎರಡು ದಿನ ಮೂರು ದಿನ ಒಟ್ಟೆ ಇಲ್ಲೇ ಬೂದುಗುಪ್ಪದಾಗ ಇಲ್ಲೇ ಊಟ ಮಾಡೋದು, ಇಲ್ಲೇ ಮಲಗೋದು, ಇಲ್ಲೇ ಬಯಲಾಟ ಆಡೋದು, ಹಿಂಗ ಹೋಗೋದು, ಹಿಂಗ ಕಾರ್ಯಕ್ರಮಗಳನ್ನು ಮಾಡಿದ್ವಿ ಅವಾಗ. ಇವಾಗ ಆಯ್ತು, ಇಲ್ಲಿವರೆಗೂ ಹೆಸರು ಗಳಿಸಿದ್ವಿ, ಸಾಕು. ಎಳ್ಳಾರ್ತಿ ಚಾಮುಂಡಮ್ಮ ಅಂದ್ರೆ ಹೆಸರು, ಆ ಹೆಸರು ಹಾಗೆ ಇರಲಿ. ಆಮೇಲೆ ನಮ್ಮ ಮಲಕುಂದಿ ಗ್ರಾಮದಲ್ಲಿ ಇರುವಂಥ ನಮ್ಮಮ್ಮ, ನಮ್ಮ ಇವರು ಸುಮಿತ್ರಮ್ಮನವರು, ಅವರು ನಮ್ಮ ಬಳಗ. ಏನು ಈಗ ಅಂಬುಜಮ್ಮಕ್ಕ ಮತ್ತು ಎಲ್ಲ ನಮ್ಮ ಕಕ್ಕನವರಾದಂಥ ತಿಮ್ಮಾರೆಡ್ಡಿ, ಎಲ್ಲರಿಗೆ ಆಸೀನರಾಗಿರುವಂಥ ಎಲ್ಲರಿಗೂ, ಬೂದುಗುಪ್ಪ ಗ್ರಾಮದ ಕಲಾಭಿಮಾನಿಗಳಿಗೂ ಮತ್ತು ನಮ್ಮ ವಿಶ್ವನಾಥ್ ಸಾಹುಕಾರರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.